ಫುಲ್ ಬಾರ್ಸೋಕೆ ರೆಡಿ ಇದ್ದೀನಿ ಎಷ್ಟೋ. ತಗೋ.
ವಾಟ್ಸ್?
ಹಿಡ್ಕೊ.
ಇಷ್ಟ ಆಯ್ತೇನೋ?
ಏ, ತುಂಬ ಇಷ್ಟ ಆಯ್ತು. ಬೇಡ ಬಾ.
ಇಟ್ಕೋತೀನಿ, ಇಟ್ಕೋತೀನಿ, ಇಟ್ಕೋತೀನಿ. Hey guys, welcome to our very new vlog. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ವಿ. ಸೊ ಮೂರು ಜನ ಹೊರಗಡೆ ಹೊಟ್ಟಿ, ಮನೇಲಿ ಕೀ ಬಿಟ್ಟೋಗಿದ್ದೆ ಕಾರ್ದು. ಸೊ ಮೇಘ ಮತ್ತು ಸಮರ್ಥ ಅಲ್ಲೇ ಕೆಳಗಡೆ ಕಾಯ್ತಾ ಇದ್ದಾರೆ. ಸೊ ಸಮರ್ಥಂಗೆ ಸೈಕಲ್ ನೋಡ್ತಾ ಇದ್ವಿ, ಬಟ್ ಯಾವುದು ಸರಿಯಾಗಿ ಸೆಟ್ ಆಗ್ತಾಯಿಲ್ಲ. ಸೊ ಇನ್ನೊಂದು ಸಲ ನೋಡೋಣ, ಏನಾದ್ರು ಸೆಟ್ ಆದರೆ ತೊಗೊಳ್ಳೋಣ. ಅಟ್ಲೀಸ್ಟ್ ಅವನೀಗ ಒಳ್ಳೆ ಏಜಲ್ಲಿ ಇದ್ದಾನೆ, ತುಳಿಯೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಬಟ್ ಯಾವುದೂ ಇನ್ನೂ ಸೆಟ್ ಆಗಿಲ್ಲ. ನೋಡ್ತೀವಿ ಇವತ್ತೇ ಹೋದಾಗ ಅಂಗಡಿಗೆ ಏನಾದ್ರು ಸೆಟ್ ಆದರೆ ಅಟ್ಲೀಸ್ಟ್ ತೊಗೊಂಡು ಅವ್ನಿಗೂ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಹೊರಗಡೆ ಓಡಾಡಿ. ಅವನು ಈ ನಡುವೆ ಸೈಕಲ್ನ ತುಂಬ ಇಷ್ಟಪಡ್ತಾನೆ. ಹೋದ ಕಡೆ ಬಂದ ಕಡೆ ನೋಡಿದ್ರೆ ಹತ್ತು ಕೂತ್ಕೊತಾನೆ, ಆಸೆ ಪಡ್ತಾನೆ. ಸೊ ಟ್ರೈ ಮಾಡ್ತಾಯಿದ್ದೀವಿ. ಅವ್ನಿಗೆ ಅಕಸ್ಮಾತ್ ಇಷ್ಟ ಆದರೆ, ನಮ್ಗೆ ಕಲರ್ ಸೂಟ್ ಆದರೆ ಖಂಡಿತ ತೊಗೋಬೇಕು ಈ ಸಲ. ತುಳಿ ಕಂದ, ತುಳಿ ತುಳಿ ತುಳಿ.
ಅಂದ್ರೆ ಒಂದ್ಸತಿ ತಗೊಂಡ್ರೆ ಸುಮಾರು ಇರುತ್ತೆ.
ಏನು ಸುಮಾರಿಲ್ಲ, ಜಾಸ್ತಿ ಒಂದು 6 ತಿಂಗಳು ವರ್ಷಕ್ಕೆ ಬರ್ಬೋದು. ವರ್ಷಕ್ಕೂ ಡೌಟೆ, ಉದ್ದಾಗ್ಬಿಡ್ತಾನೆ.
ವರ್ಷಕ್ಕೆ ಬರುತ್ತೆ ಪ್ರಶು, ವರ್ಷಕ್ಕೆ ಬಂದ್ರೆ ಆರಾಮಾಗಿ.
ತುಳಿ ಕಂದ, ನೀನೇ ನೋಡೋಣ.
ಇಲ್ಲಿ ಹಿಂಗೆ ಇಲ್ಲಿ ಇಟ್ಕೋಬೇಕು.
ಹಾಯ್ ಕಂದ.
ಇಲ್ಲಿ ಇಟ್ಕೋಬೇಕಂದ ಕಾಲು. ಏನು?
ಅದ್ರ ಮೇಲೆ ಕೂತ್ಕೋಬೇಕಾ?
ಏನ್ ಬೇಕು? ಇಲ್ಲೇ ಕುತ್ಕೋಬೇಕಾ?
ಕೂಡ್ಸು.
ಬಟ್ ಇನ್ನ ನಾವು ತಗೊಂಡಿಲ್ವೇ, ಇದು ನಮ್ದಲ್ಲ.
ಬೇಡ ಅದು ನಮಗೆ. ಇವತ್ತು ಬೇಕಾ?
ಬಾ
ತಗೋಬೇಕೇನೆ?
ತಗೋ.
ವಾಟ್ಸ್?
ಹಿಡ್ಕೊ.
ಇಷ್ಟ ಆಯ್ತೇನೋ?
ಏ, ತುಂಬ ಇಷ್ಟ ಆಯ್ತು. ಬೇಡ ಬಾ, ನಮಗ್ ಬೇಡ ಬಾ ಇದು.
ಕಲರ್ ಚೆನ್ನಾಗಿದೆಯಾ?
ಬೇಡ ಇದು ನಮ್ಗಲ್ಲ, ನಮ್ದಲ್ಲ ಕಂದ ಇದು.
ಚೆನ್ನಾಗಿದೆಯಾ ಕಲರ್? ತಗೊಳಂಬ.
ತಗೊಳ್ಳೋಣ ಬಾ, ತಗೊಳ್ಳೋಣ ಬಾ.
ತಗೊಳಂಬ ಕಂದ. ಹತ್ತುತ್ತಾ ಇದ್ದಾನೆ ಅವನೇ.
ಅಯ್ಯೋ,
ಅದಕ್ಕಿಂತ ಬಟ್ ಬೈಕ್ ಥರ ಚೆನ್ನಾಗಿದೆ ಅಲ್ವಾ?
ತಡಿ ಕಂದ, ಹಿಂಗೆ ಕೂತ್ಕೋಬೇಕು, ಹಿಂಗೆ ಇದ್ರ ಮೇಲೆ ಇಟ್ಕೋಬೇಕು, ಇದ್ರ ಮೇಲೆ, ಇದ್ರ ಮೇಲೆ, ಇದ್ರ ಮೇಲೆ ಕಾಲು ಇಟ್ಕೋಬೇಕು.
ಈ ಮಕ್ಳಿಗೆ ಹೇಳ್ಕೊಡೋದು ಚೆನ್ನಾಗಿರುತ್ತಪ್ಪ.
ಇಲ್ಲಿ
ಹೆಂಗೆ ಡ್ಯಾನ್ಸ್ ಮಾಡ್ತಿದ್ಯಾ? ಅವನ್ನ ಹಿಡ್ಕೋಬಾರ್ದು, ಬಿಟ್ಬಿಡ್ಬೇಕು. ಸಾಕು ನಡಿ ಕಂದ. ಡ್ಯಾನ್ಸ್ ಮಾಡು. ಅಯ್ಯಪ್ಪ, ವೆರಿ ಗುಡ್. ಅಷ್ಟೇ, ಏನಾಗಿಲ್ಲ ಎದ್ದೇಳು, ಏನಾಗಿಲ್ಲ ಎದ್ದೇಳು. ಶೂ ಬಿಚ್ಕೊಂಡಿದ್ಯಾ ಅನ್ನೋದು ಇಲ್ಲ. ನೀನು ಇಡೀ ಅಂಗಡಿ ಬೇಕು ಅಂದ್ರೆ ನಾವೇನು ಅಂಗಡಿ ಅಷ್ಟು ತೊಗೊಂಡೋಗಲ್ಲ, ಯಾವ್ದಾದ್ರು ಒಂದು ತಗೋಬೋದು ಅಷ್ಟೇ ಸಮರ್ಥ.
ಹ್ಮ್
ನೀನು ಎಲ್ಲ ಕಂಡಿದ್ದಲ್ಲೇ ಹೇಳಿದ್ರೆ ನಾವು ಯಾವ್ದು ತೊಗೊಳ್ಳೋಣ? ಬಿತ್ತು ನೋಡು. ಅಂಗಡಿಯವ್ರು ನಮ್ಗೆ ನೋಡಿಸ್ತಾರೆ, ಅಂಗಡಿಗೆ ಸೇರ್ಸಲ್ಲ. ಆಮೇಲೆ ಇಡ್ಬೇಕು.
ಹ್ಮ್.
ವೆರಿ ಗುಡ್, ಹಾಗೆ ಗುಡ್ ಬಾಯ್. ಏನು ಮಾಡ್ತೀಯಾರ ಕಂದ? ಹ್ಞೂ, ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಯ್, ಏನಂತೆ ಕ್ಲೀನ್ ಮಾಡ್ತಾರೆ, ಏನು ಮಾಡಲ್ಲ ನೋಡು. ಇದು ಮಾಡಿಬಿಟ್ಟು ಹೊರ್ಟೋಗ್ತಾರೆ ನಮ್ಮ ಫ್ಲೋರ್ದು ಅಷ್ಟೇ. ಫಸ್ಟ್ ಟೈಮ ನೀನು ನೋಡ್ತಾ ಇರೋದು ಕಂದ? ವರ್ಷಕ್ಕೆ 2 ಸಲ ಮಾಡ್ತಾರಪ್ಪ ಅವರು, ಏನು ಮಾಡಲ್ಲ ನಿನ್ನ. ಗ್ಲಾಸ್ ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ. ಹಾಂ, ನಂಗೆ ಗೊತ್ತಾಗಲಿಲ್ಲ ಏನದು? No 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 no. ಏನು ಬೇಕು? ಬೇಡವಾ? ಏಕೆ? ನಾವು ಬೇಡ ಅಂದ್ರೆ ಅವ್ರು ಇಲ್ಲಪ್ಪ, ಮಾಡಿಬಿಟ್ಟು ಹೋಗ್ತಾರೆ. ಅವ್ರು ಹೊರಗಡೆ ಇದ್ದಾರೆ, ಇಲ್ಲಿ ಮನೆ ಒಳಗಡೆ ಇಲ್ಲ. ಬೇಡ ಅಂದರೆ ಅವ್ರು ಮಾಡ್ಬೇಕಂದ.
ಬಾಯ್ ಅಂದ್ರು.
ಬಂತು.
ಬಂತು.
ಅಲ್ಲಿ ನಿಂತ್ಕೊಂಡು ಮಾತಾಡ್ಸು.
ಸುಮ್ಮನೆ ಆಗ್ತಂಗೆ.
ತೆಗಿಯೋದು ಬೇಡ. ಬಂತು.
ನೋಡಲ್ಲಿ ಈಗ ಏನ್ ಮಾಡ್ತಾರೆ ಅಂತ.
ನೀರನ್ನ ಸ್ಪ್ರೇ ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ. ನೋಡಲ್ಲ ಏನು ಮಾಡ್ತೀಯಾರೆ.
ಏನಂತೆ? ಏನು ಮಾಡಲ್ಲ ಕಂದ.
ಮಾಡಲ್ಲ, ಕ್ಲೀನ್ ಮಾಡ್ತೀನಿ.
ಕ್ಲೀನ್ ಮಾಡಿ ಹೋಗ್ತಾರೆ ಅಷ್ಟೇಪ್ಪ, ಇನ್ನೇನು ಮಾಡಲ್ಲ.
ಅವ್ರ ಪಾಡಿಗೆ ಅವರು.
ನೋಡು, ಹಾಗೆ ಹೋಯ್ತು ಅಷ್ಟೇ.
ಅಷ್ಟೇ.
2 ನಿಮಿಷ ಕಂದ, 2 ನಿಮಿಷ ಅಷ್ಟೇ.
ಅಲ್ಲಿ ನೋಡಲ್ಲಿ.
ಅಲ್ಲಿ ನೋಡು.
ನೋಡವ್ರನ್ನ.
ಸಮರ್ಥ, ಇಟ್ಕೋತೀನಿ, ಇಟ್ಕೋತೀನಿ, ಇಟ್ಕೋತೀನಿ. ನಂಗೆ ಸಮರ್ಥ ಇನ್ನು ನಿನ್ನೆ ಹುಟ್ತಾಗಿದೆ. ಆಗಲೇ ಅವ್ನಿಗೆ ಆಲ್ಮೋಸ್ಟ್ 20 ಮಂತ್ಸ್ ಕಂಪ್ಲೀಟೇ ಆಗೋಯ್ತು. ಇನ್ನೇನು ಅದಾದರೆ 2 ಇಯರ್ಸ್ ಆಗೋಗ್ತಿದೆ. ಟೈಮ್ ಎಷ್ಟು ಬೇಗ ಹೋಗ್ತಿದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಎಷ್ಟು ಪುಟ್ಟ ಮಗು ಇತ್ತು, ಈಗ ಆಗಲೇ ಓಡ್ತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ. ಅವ್ನಿಗಾಗಲೇ ಸೈಕಲ್ ತೊಗೋಬೇಕು. ಟೈಮ್ ಹೋಗೋದೇ ಗೊತ್ತಾಗ್ತಿಲ್ಲ. ಒಂದೊಂದು ಸಲ ಅಂತೂ ತುಂಬ ಬೇಜಾರಾಗುತ್ತೆ, ಬೇಗ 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 ದೊಡ್ಡವನಾಗ್ತೀನಿ ಅಂತ. ಒಂದೊಂದು ಸಲ ಟೈಮ್ ಇಷ್ಟು ಫಾಸ್ಟಾಗಿ ಹೋಗುತ್ತೆ ಅಂತ ಅಂತೂ ಖಂಡಿತ ಗೊತ್ತಿರಲಿಲ್ಲ. ತುಂಬ ಬೇಗ ಹೋಗ್ತಾಯಿದೆ ಆ್ಯಂಡ್ ತುಂಬ ಮಿಸ್ ಮಾಡ್ಕೋತಾ ಇದೀವಿ ಆ ಓಲ್ಡ್ ಡೇಸ್ನ ಕೂಡ. ಓಡು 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 ಓಡು. ಓ, ನಿಧಾನ. ಹತ್ತತ್ಯಾ? ಹತ್ತು ಕಟ್ಟೆ ಮೇಲೆ, ಹತ್ತು ಕಟ್ಟೆ ಮೇಲೆ ಕೂತ್ಕೋ ಸುಸ್ತಾದ್ರೆ. ಸಮರ್ಥನ್ ಕಟ್ಕೊಂಡು ಫಸ್ಟ್ ಟೈಮ್ ರೆಸ್ಟೋರೆಂಟ್ಗೆ ಹೋಗ್ತಾ ಇದೀವಿ. ಹೇಗಿರುತ್ತೋ ಗೊತ್ತಿಲ್ಲ. ಏನನ್ಸುತ್ತೆ ನಿಂಗೆ?
ಏನು ಬಿಹೇವ್ ಮಾಡ್ತಾನೋ ಗೊತ್ತಿಲ್ಲ, ನೋಡೋಣ.
ಅದ್ರ ಅಭ್ಯಾಸ ಆಗ್ಬೇಕಲ್ವಾ? ಡೈನಿಂಗ್ ಫಸ್ಟ್ ಟೈಮ್ ಅವನು. ಹ್ಞೂ, ವಾವ್ ವಾವ್ ಹೇಳು. ಮಾಯಿಶ್ಚರೈಸರ್ ಎಲ್ಲ ಹಚ್ಚಿಸ್ಕೋತಾ ಇದ್ದೆ ನಂಗೂ ಈಗ ಅಪರೂಪಕ್ಕೆ. ಅಲ್ಲೆಲ್ಲ ಹಚ್ಚಬಾರ್ದು ಕಂದ. ರೆಡಿನಾ ರೆಸ್ಟೋರೆಂಟ್ಗೆ ಹೋಗೋಕೆ?
ರೆಡಿ, ನಾನು ರೆಡಿ, ನಾನು ರೆಡಿ, ನಾನು ರೆಡಿ, ನಾನು ರೆಡಿ. ಹೋಣ ನೋಡೋಣ ನಡಿ. ಯಾರವರು ಹತ್ತಕ್ಕಿಲ್ಲ, ಶೂ ಎಲ್ಲ ತೆಗ್ದು ಬಿಸಾಕೋದು. ಬ್ಯಾಡ್ ಬಾಯ್ ಅಲ್ವಾ ಸಮರ್ಥ? ಹಂಗೆ ಮಾಡಬಾರ್ದು ಕಂದ. ಶೂ ಹಾಕೋ, ಶೂ ಹಾಕೋ ವಾಪಸ್ಸು. ಇನ್ನೊಂದು ಶೂ ಎಲ್ಲಿ ಬಿಸಾಕ್ದೆ? ಹಾಂ, ಹಾಕೋ. ನೋಡಲ್ಲಿ, ಹಂಗೆ ಬಿಸಾಕ್ತಾರ ಕಂದ? ಎವ್ರಿ ಡೇ ನೀನು ಡೇ ಬೈ ಡೇ ನಾಟಿ ಆಗ್ತಾ ಇದೆಯಾ? ಹಾಂ,
ಏನಪ್ಪ?
ನಾಟಿನಾ?
ಎಷ್ಟು ಇಂಡಿಯನ್ ರೆಸ್ಟೋರೆಂಟ್ಸ್ ಆಗಿದೆ ಅಂದರೆ ನೋಡೋಕ್ಕೆ ಈಗಂತೂ ಫುಲ್ಲು ಫುಲ್ಲು. ಒಂದು ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತಲೇ ಗೊತ್ತಾಗ್ತಿಲ್ಲ. ಪಕ್ಕ ಪಕ್ಕದಲ್ಲೇ ನಾಲ್ಕೈದು ಇಂಡಿಯನ್ ವೆಜ್ ರೆಸ್ಟೋರೆಂಟ್ಸ್ ಆಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಯಾವ ಸೆಲೆಕ್ಟ್ ಮಾಡ್ಕೊಂಡು ಹೋಗೋದು ಅಂತ. ಬಟ್ ಹಾಗೆ ಎಲ್ಲದರಲ್ಲೂ ವೆಯ್ಟಿಂಗ್ ಕೂಡ ಇದೆ. ಸೊ ನಾವು ಇವತ್ತು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಬೇಬಿ ರಸ. ಇಲ್ಲಿ ಹೋಗ್ತಾ ಇದೀವಿ, ಬುಕ್ ಮಾಡಿದ್ದೀವಿ ಆಲ್ರೆಡಿ. ಸೊ ಒಳಗಡೆ ಹೋಗಿ ಹೇಗಿದೆ ಟೇಸ್ಟ್ ಅಂತ ಇವತ್ತು ನೋಡ್ಬೇಕೆಲ್ಲರು. ಈಗ ರೆಡಿ ಇದೆಯಾ ಬಾರ್ಸಕ್ಕೆ?
ಬಾರ್ಸೋಕೆ ರೆಡಿ ಇದ್ದೀನಿ. ಎಷ್ಟೊಂದು ದಿವಸ ಆದ್ಮೇಲೆ ಬಂದಿದ್ದೀವಿ.
ಸೊ ನಡಿ ನೋಡೋಣ, ಒಳಗಡೆ ಹೇಗಿದೆ ನೋಡೋಣ.
ಏ, ಅವರು ಬಂದರು ಅಲ್ಲಿ.
ಸೊ ಟೇಕ್ಔಟ್ಗೆ ಸ್ವೀಟ್ಸ್ ಕೂಡ ನಾವು ಅವೈಲಬಲ್ ಇತ್ತು. ಫಸ್ಟ್ ಡಿನ್ನರ್ ಟ್ರೈ ಮಾಡೋಣ, ಹೇಗಿರುತ್ತೆ ನೋಡೋಣ. ಆಮೇಲೆ ಏನಾದ್ರು ಬೇಕಾದ್ರೆ ಟೇಕ್ಔಟ್ ಕೂಡ ತೊಗೊಂಡೋಗ್ಬೋದು.
ನೋಡಲ್ಲ. ಓಕೆ, ತಗೋ ತಗೋ ತಗೋ.
ನೀರಿಲ್ಲ ಅಂತ ಅವನಿಗೆ ಬೇಜಾರಾಯ್ತು.
Thank you.
ಎರಡೆರಡು.
ಟು.
ನೀರು ಹಾಕ್ದೆ ಅಂತ ನನಗೆ ಗೊತ್ತಾಗುತ್ತೆ.
ಸಮರ್ಥ ಬೇಡವಾ? ಸ್ಟಾರ್ಟರಾಗಿ ಚಾಟ್ ಪಾಪ್ಡಿ ತೊಗೊಂಡಿದ್ವಿ. ಚಾಟ್ ಪಾಪ್ಡಿ ಅಂತೂ ಔಟ್ ಆಫ್ 10 8 ರೇಟಿಂಗ್ ಕೊಡ್ಬೋದಿತ್ತು, ಚೆನ್ನಾಗಿತ್ತು. ಬಟ್ ಆದರೆ ನಾವು ತಾಲಿ ಆರ್ಡ್ರ್ ಮಾಡಿದ್ವಿ, ಅದಕ್ಕೆ ಬೇರೆ ಇನ್ನೇನು ಚಾಟ್ಸ್ನ ಆರ್ಡ್ರ್ ಮಾಡಲಿಲ್ಲ. ತಾಲಿ ಅಂತೂ ಎಕ್ಸಲೆಂಟ್ ಆಗಿತ್ತು. ಮೂರು ಕರಿ, ರೈಸು, ರಾಯ್ತ, ಸಲಾಡು, ಜಾಮೂನು ಎಲ್ಲ ಅಂತೂ ಒಂದಕ್ಕಿಂತ ಒಂದು ಟೇಸ್ಟು ಎಕ್ಸಲೆಂಟ್ ಆಗಿತ್ತು. ಊಟ ಮಾತ್ರ 10 ಔಟ್ ಆಫ್ 9.5 ಕೊಡ್ಬೋದು, ಅಷ್ಟು ಚೆನ್ನಾಗಿತ್ತು. ಕೊನೆಗೆ ಒಂದು ರಾಜ್ ಕಚೋರಿಯಿಂದ ಎಂಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ.
ತಗೋ ತಗೋ, ಹಿಡ್ಕೋ, ತಿನ್ನು.
ಬೇಗ ನಿನ್ನ ಮಗನೇ.
ನನ್ನ ಮಗನೇ ಹೆಂಗೋ.
ಊಟ ಅಂತೂ ಫುಲ್ ಆಗಿತ್ತು. ಬಟ್ ಮ್ಯಾಂಗೋ ಲಸ್ಸಿ ಟ್ರೈ ಮಾಡ್ದಲೆ ಹೋಗೋಕೆ ಮನಸ್ಸಾಗಲಿಲ್ಲ. ಸೊ ಫೋರ್ಸ್ಫುಲ್ಲಿ ತೊಗೊಂಡ್ವಿ, ಒಂದು ಹಾಫ್ ಕುಡಿದ್ಬಿಟ್ಟು ಮಿಕ್ಕಿದಷ್ಟು ಟೇಕ್ಔಟ್ ತೊಗೊಂಡ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಮತ್ತೆ ವಾಪಸ್ ಬರೋಷ್ಟು ಚೆನ್ನಾಗಿತ್ತು. So very long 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 time ಆದಮೇಲೆ ಫ್ಯಾಮಿಲಿ ಫುಲ್ಲು ಹೊರಗಡೆ ಡಿನ್ನರ್ಗೆ ಹೋಗಿದ್ವಿ, ಸಖತ್ ಖುಷಿ ಆಯ್ತು. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತದೆ. ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್, ಲೈಕ್ ಮಾಡಿ, ಎಲ್ಲ ಲೈಕ್ ಮಾಡಿ. ನಾವು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then take care, bye bye, ಹಾಗೆ ಸ್ಟೇ ಸೇಫ್.